ಈ ಟೆಸ್ಟ್ ಎಲ್ಲ ಮಾಡಿ ಅವರೊಂದು ಸ್ಟ್ಯಾಂಪ್ ಹಾಕ್ತಾರೆ. ಆಮೇಲೆ ಅದು ಇಲ್ಲಿ ಬಂದರೆ ನಾನು ಕ್ಲೇಮ್ ಮಾಡಿಸ್ಕೊಡ್ತೇನೆ, ಆಯಿತಾ? ಆ ಬಿಲ್ಲೆಲ್ಲ ಇಲ್ಲಿ ಜೋಪಾನವಾಗಿಟ್ಟಿರಿ. ಎಲ್ಲಿದ್ರಿ ಇಷ್ಟೊತ್ತು?
ರೊಕ್ಕ ತರಕ್ಕೆ ಹೋಗಿತ್ತು.
ಹೋಗಿ ಈಗ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ. ತುಂಬ ಟೆಸ್ಟ್ ಇದೆ, ಇಲ್ಲಾಂದ್ರೆ ಮತ್ತೆ ಟೆಸ್ಟ್ ಮಾಡಲಿಕ್ಕೆ ಆಗುದಿಲ್ಲ. ಹೋಗಿ.
25,540. ಸದ್ಯದ ಟೆಸ್ಟ್ಗೆ ಇಷ್ಟು ಸಾಕು. ಜಾಸ್ತಿ ಬೇಕಾದರೆ ಡಾಕ್ಟ್ರ್ ಹೇಳ್ತಾರೆ, ಸಾಯಂಕಾಲ ಹೇಳ್ತೇನೆ.
ಇನ್ನೊಂದು ರೊಟ್ಟಿ ಹಾಕ್ಲೇನ?
ಸಾಕೆ.
ಏ ತಿನ್ನ ಮುದ್ಕ, ಇನ್ನೊಂದು ರೊಟ್ಟಿ ತಿನ್ನ, ಅದು ಏನಾಕೈತಿ ನಾನು ನೋಡ್ತೀನಿ ಅಂತ. ಏ ತಿನ್ನ ಅಂದ್ರೆ ತಿನ್ನ, ಏ ತಿನ್ನ.
Excuse me, excuse me, ಪೇಷಂಟ್ನ ವಾರ್ಡ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ.
ಎಲ್ಲಿದ್ದೀವೋ ಯಜಮಾನ, ಇದೇನು ಕನಸನ?
ನಿಮ್ಮ ಸೀಟಿಲಿದ್ದೀವಿ.
ರೊಕ್ಕ ಎಷ್ಟು ಖರ್ಚಾತು?
ಕೊಡ್ತೀಯ ನೀನು? ಸುಮ್ಮನೆ ಮಲ್ಕ.
ಸರ್, ನಿಮ್ಮನ್ನಲ್ಲಿ ಡಾಕ್ಟರ್ ಕರೀತಾ ಇದ್ದಾರೆ.
ನಿನ್ನ ನನಗೆ ಕರ್ದದ್ದು ಡಾಕ್ಟ್ರ್ ಹೇಳೋದು ನಿನಗೇನು ಅರ್ಥ ಆಕೈತಿ?
ಸುಮ್ಮನೆ ಮಲ್ಕತೆ, ಏನು ತಲೆ ಮ್ಯಾಗ ಕಲ್ಲು ಹಾಕ್ಲ?
ಹಾಕಿದ್ರೆ ಹೊಟ್ಟಿಗೆ ಕೊತ್ತಂಬರಿ ಪುಡಿ ಅರ್ಶಿನ ಪುಡಿ ಹಾಕೋ ಯಜಮಾನ, ಹೊಟ್ಟೆರ ತಣ್ಣಗಾಕೈತಿ.
ಆ ಡಾಕ್ಟರು ಔಷಧಿಗಿಂತ ನೀನು ಪುಡಿ ಆಡ್ತಾನು. ಸುಮ್ಮನೆ ಮಲ್ಕ.
How old is she?
Ma'am, 58.
ನಮಸ್ಕಾರ.
ಹಾಂ, ನರ್ಸ್ ಏನಾದರೂ ಹೇಳಿದ್ರ ನಿಮ್ಮ ಹತ್ರ? ನಾವು ಟೆಸ್ಟ್ ಎಲ್ಲ ಮಾಡಿದ್ದೀವಿ. ಇತ್ತು ನಿಮ್ಮ ಅವರಿಗೆ ಗಾಲ್ ಬ್ಲ್ಯಾಡರ್ ಕ್ಯಾನ್ಸರ್ ಇದೆ.
ಅಡ್ಮಿಟ್ ಮಾಡಬೇಕಾಗತ್ತೆ ಸ್ವಲ್ಪ ದಿವಸ. ಪೇನ್ ಕಿಲ್ಲರ್ಸ್ ಎಲ್ಲ ಕೊಡ್ತೀವಿ, ಅಂದರೆ ನೋವು ಕಮ್ಮಿ ಮಾಡೋದಕ್ಕೆ ಗುಳಿಗೆ ಕೊಡ್ತೀವಿ.
ನೋವು ಕಡಿಮೆ ಮಾಡಿರಿ, ಸ್ವಲ್ಪ ಗುಳಿಗೆ ಜಾಸ್ತಿ ಕೊಟ್ಬಿಟ್ರಿ.
ಬೇರೆ ಯಾರಾದರೂ ಇದ್ದಾರಾ ಪಟ್ಟಣದಲ್ಲಿ ನಿಮಗೆ? ರಿಲೇಟಿವ್, ಸಂಬಂಧಿಕರು ಯಾರು?
ನಾವೊಬ್ಬನೇ ಇದ್ದೀನಿ ರೀ.
ಒಬ್ರಿಗೆ ನೋಡೋಕೆ ಸಾಧ್ಯ ಇದೆಯಾ?
ನೋಡ್ಕೋತೀನಿ ರೀ.
Sister, do we have any staff?
ನೋವು ಯಾವಾಗ ಕಡಿಮೆ ಆಗ್ತದೆ ರೀ? ಸಿಟಿ ನೋಡ್ಬೇಕಂತ ಬಂದೀವಿ. ದೌಡ್ ಆರಾಮಾದ್ರೆ ಸಿಟಿ ತೋರಿಸ್ತೀನಿ ರೀ.
ಯಜಮಾನ್ರೇ, ನೋಡಿ, ನಿಮ್ಮ ಹೆಂಡತಿ ಆರಾಮ ಆಗಲ್ಲ.
ಯಾಕ್ರಿ?
ಅವ್ರಿಗೆ ಕಾಯಿಲೆ ಇದೆ. ಹೆಚ್ಚಂದ್ರೆ 3-4 ತಿಂಗಳಿನೋ ಅಷ್ಟೇ ಇರ್ತಾರೆ,
ಆಮೇಲೆ
ಸಾಯ್ತಾರೆ. ನೋಡ್ರಿ, ನೀವು ಧೈರ್ಯ ತಂದ್ಕೋಬೇಕು. ನಿಮ್ಮ ಹೆಂಡತಿ ಬಹಳ ನೋವಾಗಿದ್ದಾರೆ. ಇಷ್ಟ ಟೈಮ್ ಹೆಂಗ್ ಕಂಟ್ರೋಲ್ ಮಾಡಿದಾರೋ ಯಾರು ಗೊತ್ತು. ಚೆನ್ನಾಗಿ ನೋಡ್ಕೊಂತೀರಾ ಅವರನ್ನ?
ಹ್ಞೂ ರೀ, ನೋಡ್ಕೋತೀನಿ ರೀ.
ಏನಂದ್ರು?
ಯಾರು?
ಅದ ಡಾಕ್ಟ್ರು.
ನನಗೇನು ಅರ್ಥ ಆಗ್ತದೆ? ಆರಾಮಾಗ್ತದೆ.
ನನಗೆ ಇಲ್ಲಿರಕ್ಕೆ ಭಯ ಆಗಾಕತ್ತೈತಿ ಯಜಮಾನ. ಆ ಅಜ್ಜಿ ನೋಡಿ ಹೆಂಗೆ ಚೀರಾಡಕತ್ತಾಳ. ಯಾವಾಗ ಹೋಗಣ?
ಇನ್ನೂ 4 ದಿನ ಇರ್ಬೇಕಂತ.
ಏನು ಹುಚ್ಚದಿಯೋ, ಅಷ್ಟು ರೊಕ್ಕ ಎಲ್ಲಿಂದ ತರ್ತಿ?
ನಿನಗ್ಯಾಕೆ ರೊಕ್ಕ ಚಿಂತೆ?
ಇವತ್ತೆಷ್ಟು ಖರ್ಚಾತು, ಎಲ್ಲಿಂದ ತಂದಿ?
ಅಲ್ಲ, ನಿನ್ನ ಬಳಿ ಒತ್ತಿಟ್ಟು ತಂದೆ.
ಒಂದು ದಿನಕ್ಕೆ ಬಳಿ ಒತ್ತಿ ಇಟ್ಟೇನ, ಇನ್ನು 4 ದಿನಕ್ಕೆ ಏನು ಮಾಡ್ತಿ? ನಡಿ ಹೋಗಣ.
ಎಲ್ಲಿ? ಸುಮ್ಮನೆ ಎದ್ದು ಹೋಗಕ್ಕೆ ಇದೆ ನಿಮ್ಮ ಅಪ್ಪನ ಮನೆ ಮಡಿಯೇನು? ಪೂರ ದುಡ್ಡು ಕಟ್ಲಾರ್ದೆ ಅವ್ರ ಹೆಂಗೆ ಬಿಡ್ತಾರ?
ಏ ಯಜಮಾನ, ನಿಂತಾಗ ಅಷ್ಟೊಂದು ರೊಕ್ಕ ಇಲ್ಲೈತು, ಬಾ ಹೋಗೋಣ ಮನೆಗೆ. ಬಾ ಹೋಗ ನಡಿ, ಮನೆಗೆ ಹೋಗೋಣ ನಡಿ ನಡಿ.
ಎಲ್ಲಿಗೆ ಬದುಕಿ?
ದಶರಥ ಮಹಾರಾಜ, ನನ್ನ ಎರಡನೇ ಆಸೆ ಕೊಡೋ ವರನ.